ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಕಾವೇರಿ ಸ್ನಾನ ಸಂಕಲ್ಪ ಎಲ್ಲ ನೋಡಿದ್ದೀವಿ. ಈಗ ಗೋಪಿಚಂದನ ಮುದ್ರಾಧಾರಣೆ ಬಗ್ಗೆ ನೋಡೋಣ. ಈಗ ನಾವು ನಮ್ಮ ಪತಿಯವರು ಊರಲ್ಲಿ ಇಲ್ಲ, ಮೈ ಹುಷಾರಿಲ್ಲ, ಆ ಸಮಯದಲ್ಲಿ ನಾವು ನಿರ್ಮಾಲ್ಯ ತೀರ್ಥ ಹೇಗೆ ಮಾಡಬೇಕು ಅಂತ ನಾನು ಹೇಳಿಕೊಡ್ತೇನೆ. ಇವಾಗ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಗೌರಿ ಪೆಟ್ಟಿಗೆ ಅಂತ ಹಾಕಿದ್ದೀನಲ್ಲ, ಗೌರಿ ಪೆಟ್ಟಿಗೆಯಲ್ಲಿ ಗುರುಮಂತ್ರ ಪೆಟ್ಟಿಗೆಯಲ್ಲಿ ಏನೇನು ಸಾಮಗ್ರಿಗಳು ನನ್ನ ಹತ್ರ ಇದೆ ಇಡಬೇಕು ಅನ್ನೋದನ್ನು ನಾನು ತೋರಿಸಿದ್ದೀನಿ. ಅದೇ ನಾನು ಇಲ್ಲಿ ತೋರಿಸೋದು. ವಿಷ್ಣು ಪಾದ, ಅಂಬೆಗಾಲು ಕೃಷ್ಣ, ಒಂದು ಚಕ್ರಾಣಿಕ. ಇದನ್ನೇ ಇಟ್ಟು ನಾವು ನಿರ್ಮಾಲ್ಯ ತೀರ್ಥವನ್ನು ನಾವು ಮಾಡ್ಕೋಬಹುದು. ಮೊದಲು ನಿರ್ಮಾಲ್ಯ ತೀರ್ಥ ತಗೊಂಡೇ ನಾವು ಅದರಿಂದಲೇ ನಾವು ಗೋಪಿಚಂದನ ಧಾರಣೆ ಮಾಡ್ಕೋಬೇಕು. ಮೊದಲು ನಾವು ಈ ನಿರ್ಮಾಲ್ಯ ತೀರ್ಥವನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ಮೊದಲು ನೆಲದ ಮೇಲೆ ನಾವು ಯಾವತ್ತೂ ಕೂತು ಸತ್ಕಾರ್ಯಗಳನ್ನು ಪೂಜೆಗಳನ್ನು ಮಾಡಬಾರದು. ಅದರಿಂದ ನಾನು ಮಣೆ ಹಾಕ್ಕೊಂಡಿದ್ದೀನಿ, ಅದರ ಮೇಲೆ ಧಾವಳಿ ಪಂಚನು ಹಾಕ್ಕೊಂಡು ಕೂತಿದ್ದೀನಿ. ತಂಬಿಗೆಯಲ್ಲಿ ಶುದ್ಧವಾಗಿ ನೀರನ್ನು ಮಡಿಯಾಗಿ ತಗೊಂಡು ಬಂದಿದ್ದೀನಿ. ಇದನ್ನು ನಾವು ಹೀಗೆ ಮೇಲೆ ಕೈ ಇಟ್ಟು ಮುಚ್ಚಿ ಗಂಗೆ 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 ಸ್ಮರಣೆಯನ್ನು ಮಾಡಬೇಕು. ಗಂಗೆ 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 ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಈ ನೀರನ್ನು ಉದ್ಧರಣೆ ನೀರು ತಗೊಂಡು ನಾವು ಎಲ್ಲದನ್ನು ನಾವು ಪ್ರೋಕ್ಷಣೆ ಮಾಡಿಕೊಂಡು ಸಾಮಗ್ರಿಗಳ ಮೇಲೆ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಇದಕ್ಕೆ ನಿರ್ಮಾಲ್ಯ ಮಾಡ ನಿರ್ಮಾಲ್ಯ ತೀರ್ಥವನ್ನು ನಾವು ಮಾಡಬೇಕು. ನಿರ್ಮಾಲ್ಯಕ್ಕೆ ನಾವು ಮಂತ್ರ ಏನು ಬೇಕಾಗಿಲ್ಲ, ಕೃಷ್ಣ ಕೃಷ್ಣ ಅಂತಲೂ ನಡೀತದೆ, ಶ್ರೀಂ ಕ್ಲೀಂ ಕೃಷ್ಣ ನಮಃ ಅಂತಲೂ ನಡೀತದೆ. ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ, ಶ್ರೀಂ ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ, ಶ್ರೀಂ ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ ಇದಕ್ಕೆ ಅಭಿಷೇಕವನ್ನು ಮಾಡಿ ನಾವು ನಂತರ ಈ ತೀರ್ಥವನ್ನು ನಾವು ಮೂರು ಸಲ ತಗೊಂಡು ಮತ್ತೆ ಒಂದು ಸಲ ಪ್ರೋಕ್ಷಣೆ ಮಾಡ್ಕೋಬೇಕು. ಅದನ್ನ ಹೇಗೆ ಅಂತ ಅಂಬೋದು ತೋರಿಸ್ತೀನಿ. ಈ ಈ ತೀರ್ಥವನ್ನು ಇದರಲ್ಲೇ ಹಾಕ್ಕೊಂಡು ನಾವು ಮೊದಲು ಏನು ಮಾಡಬೇಕು ಅಂತಂದರೆ, ನಾವು ಈ ಈ ಹೆಬ್ಬೆರಳನ್ನು ತೋರು ಬೆರಳು ಮಧ್ಯ ಬೆರಳಿಗೆ ಮಧ್ಯ ಇದನ್ನು ಹೀಗಿಟ್ಟು ಈ ತೋರು ಬೆರಳನ್ನು ಹೀಗೆ ಮುಚ್ಕೋಬೇಕು. ಈ ಮೂರು ಬೆರಳನ್ನು ಹೀಗೆ ಇಟ್ಕೋಬೇಕು. ಇದು ಗೋಕರ್ಣ ಮುದ್ರೆ ಅಂತ ಕರೀತಾರೆ. ಈ ಗೋಕರ್ಣ ಮುದ್ರೆಯಿಂದಲೇ ನಾವು ಆಚಮನ ಮಾಡೋದು, ತೀರ್ಥ ತಗೊಳ್ಳೋದು ಎಲ್ಲವೂ ಈ ಥರ ನಾವು ತಗೊಂಡಿವಿ ಅಂತಂದರೆ ಕುಡಿಯೋ ತೀರ್ಥ ಆಗಲಿ ಆಚಮನ ಆಗಲಿ ಎಂಜಲಾಗಲ್ಲ.
ವಿಶ್ವಾಯ ನಮಃ, ತೇಜಸಾಯ ನಮಃ, ಪ್ರಾಜ್ಞಾಯ ನಮಃ ಮತ್ತು ಸೂರ್ಯಾಯ ನಮಃ ಅಂತ ಹೇಳಿ ಪ್ರೋಕ್ಷಣೆ ಮಾಡ್ಕೋಬೇಕು. ನಂತರ ಈ ತೀರ್ಥದಿಂದಲೇ ನಾವು ಗೋಪಿಚಂದನವನ್ನು ಈ ಹೆಬ್ಬೆರಳು ಇದಲ್ಲ, ಈ ಹೆಬ್ಬೆರಳನ್ನು ಹೀಗೆ ಮಡಚಿ ಹೀಗೆ ಮುಚ್ಚಿ ಇದರ ಮೇಲೆ ನಾವು ತೀರ್ಥವನ್ನು ಹಾಕಿ ನಾವು ಗೋಪಿಚಂದನನ ತೆಗಿಬೇಕು. ತೆಗೆದುಕೊಳ್ಳುವಾಗ ಗೋಪಿಚಂದನ ಪಾಪಜ್ಞ ವಿಷ್ಣುದೇನ ಸಮುದ್ಭವ ಚಕ್ರಾಂಕಿತ ನಮಸ್ತೆಸ್ತು ಧಾರಣಾನ್ ಮುಕ್ತಿತೋ ಭವ ಅಂತ ಹೇಳಿ ನಾವು ಗೋಪಿಚಂದನೆಯನ್ನು ತೆಗೆದುಕೊಳ್ಳಬೇಕು. ಮಡಿಚಿಟ್ಟು ಇದರ ಮೇಲೆ ನಿರ್ಮಾಲ್ಯ ತೀರ್ಥವನ್ನು ಹಾಕಿ ಗೋಪಿಚಂದನವನ್ನು ತೆಗೆಯಬೇಕು. ನೋಡಿ, ಗೋಪಿಚಂದನಕ್ಕೆ ಅರಿಶಿನ ಪುಡಿಯನ್ನು ಒಂಚೂರು ಅರಿಶಿನ ಪುಡಿಯನ್ನು, ಕೆಲವರು ಕುಂಕುಮನೂ ಹಾಕುತ್ತಾರೆ, ಅವರವರು ಪದ್ಧತಿ. ಈ ಥರ ನಾವೇನು ಮಾಡಬೇಕಂದ್ರೆ ಮೊದಲು ಇದನ್ನು ನಾವು ಹಣೆಗೆ ಹಚ್ಕೋಬೇಕು. ನೋಡಿ, ಒಂದು ಇಲ್ಲಿ ಮತ್ತು ಈ ಕೈಯಲ್ಲಿ ಮತ್ತು ಎರಡು ಹಣೆಯಲ್ಲಿ ಎರಡು, ಮತ್ತು ಇಲ್ಲೆಲ್ಲ ಎರಡೆರಡು ಹಾಕೋಬೇಕು. ಮತ್ತು ಕುತ್ತಿಗೆಯಲ್ಲಿ ಕುತ್ತಿಗೆಯಲ್ಲಿ ಬರೀ ನಾರಾಯಣ ಮುದ್ರೆ ಕೆಲ ಎಲ್ಲ ಕಡೆನೂ ಹಾಕಿದ್ರೆ ಸಾಕು. ಇಲ್ಲಿ ಕುತ್ತಿಗೆಯಲ್ಲಿ ನಾರಾಯಣ ಮುದ್ರೆ, ಮತ್ತು ಹಿಂದೆ ಕುತ್ತಿಗೆ ಹಿಂದೆ ನಾರಾಯಣ ಮುದ್ರೆ, ಮತ್ತು ಹೊಕ್ಕಳಿಗೆ ಮೇಲೆ ನಾರಾಯಣ ಮುದ್ರೆ, ಮತ್ತು ಇಲ್ಲಿ ನಾರಾಯಣ ಮುದ್ರೆ, ಮತ್ತು ಇಲ್ಲಿ ಈ ಥರ ನಾವು ಮುದ್ರೆಯನ್ನು ಹಚ್ಕೋಬೇಕು. ಮತ್ತು ಈ ಮೇಣ ಇಟ್ಟಿದ್ದೀನಿ, ಕುಂಕುಮವನ್ನು ನಾವು ಹಚ್ಕೋಬೇಕು. ಕುಂಕುಮ ಸರಿ ಮಾಡಬೇಕು ಅಂದರೆ ನಾವು ಈ ಸೆರಗು ಕೊನೆಯಿಂದ ಹೀಗೆ ಸರಿ ಮಾಡಬೇಕು. ಮತ್ತು ಅರಿಶಿನವನ್ನು ಹೀಗೆ ಹಚ್ಚಿಕೊಳ್ಳಬೇಕು.
ಈ ಗದಾನಾರಾಯಣ ಮುದ್ರೆಗಳನ್ನು ನಾವು ಉತ್ತರಾಯಣದಲ್ಲಿ ಕೇಶವದಿಂದ, ಅಂದರೆ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಋಷಿಕೇಶ, ಪದ್ಮನಾಭ, ದಾಮೋದರ ಹನ್ನೆರಡು ನಾಮಗಳನ್ನು ಹೇಳುತ್ತಾ ನಾವು ಉತ್ತರಾಯಣದಲ್ಲಿ ಹಚ್ಕೊಳ್ಳಬೇಕು. ದಕ್ಷಿಣಾಯನದಲ್ಲಿ ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನಾರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರೇ, ಶ್ರೀಕೃಷ್ಣ ನಮಃ ಅಂತ ಹನ್ನೆರಡು ದಕ್ಷಿಣಾಯನದಲ್ಲಿ ನಾವು ಹೇಳುತ್ತಾ ಹನ್ನೆರಡು ನಾಮಗಳನ್ನು ಹೇಳುತ್ತಾ ಈ ಮುದ್ರೆಗಳನ್ನು ಹಚ್ಚಿಕೊಳ್ಳಬೇಕು. ಉತ್ತರಾಯಣದಲ್ಲಿ ಕೇಶವದಿಂದ ದಾಮೋದರ, ದಕ್ಷಿಣಾಯನದಲ್ಲಿ ಸಂಕರ್ಷಣನಿಂದ ಕೃಷ್ಣವರೆಗೂ ನಾವು ಹೇಳುತ್ತಾ ನಾಮಗಳನ್ನು ಹೇಳ್ತಾ ನಾವು ಈ ಮುದ್ರೆ ಥರನ ಮಾಡ್ಕೋಬೇಕು. ನಾವು ಸ್ನಾನ ಮಾಡಿ ಬಂದ ನಂತರ ಮೊದಲು ನಾವು ಈ ಈ ತಂಬಿಗೆಯಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ಶುದ್ಧವಾದ ನೀರು ಇಡ್ತೀವಲ್ಲ, ಸ್ನಾನಕ್ಕೆ ಅರ್ಘ್ಯವನ್ನು ನಾವು ಸ್ನಾನ ಮಾಡಿ ನಂತರ ಬಂದು ನಾವು ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡುವಾಗ ಕೈಯನ್ನು ಬೊಗಸೆ ಅಂತಂತಾರೆ. ಬೊಗಸೆ ಅಂದರೆ ಏನು ಅಂತ ಎಷ್ಟೋ ಜನ ಕೇಳಿದ್ದಾರೆ. ಬೊಗಸೆ ಅಂದರೆ ಇದು ನಾವು ಈ ಈ ಹೆಬ್ಬೆರಳನ್ನು ಹೀಗೆ ಸೇರಿಸಿ ಇಟ್ಟು ನಾವು ಅರ್ಘ್ಯವನ್ನು ಯಾವತ್ತೂ ಕೊಡಬಾರ್ದು. ಹೆಬ್ಬೆರಳನ್ನು ದೂರ ಇಡಬೇಕು. ಇದೇ ನಮ್ಮ ಇಲ್ಲಾಂತಂದರೆ ಹೀಗೆ ಸೇರಿಸಿ ಇಟ್ಟರೆ ನಾವು ರಾಕ್ಷಸ ಮುದ್ರೆ ಆಗುತ್ತೆ. ಯಾಕೆಂತ ಕೇಳಿದರೆ ಇದು ಜೀವ, ಇದು ಭಗವಂತ, ಇದು ಎರಡನ್ನೂ ಸೇರಿಸೋದು ಇಲ್ಲ ಅಲ್ವಾ, ದ್ವೈತ ಸಿದ್ಧಾಂತದಲ್ಲಿ ಇಲ್ಲ. ಆದ್ದರಿಂದ ದೂರನೇ ಇರಬೇಕು. ಈ ಹೀಗೆ ನೀರನ್ನು ತುಂಬಿ ಬೊಗಸೆಯಿಂದ ಅಥವಾ ನೀರು ಹಾಕ್ತಾರಲ್ಲ, ಹಾಗೆ ಹಾಕಿದ್ರೂ ದೂರ ಹೀಗಿಟ್ಟು ಅರ್ಘ್ಯವನ್ನು ಕೊಡಬೇಕು. ಇದು ಒಂದು ನಿಯಮ ಇದೆ. ಇವೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು. ಎಶ್ ನಿಮಗೆ ಏನೇನು ವಿಡಿಯೋದಲ್ಲಿ ಕೇಳಬೇಕು, ಕಮೆಂಟಲ್ಲಿ ಕೇಳಬೇಕು, ಅವೆಲ್ಲವನ್ನು ನೀವು ಧಾರಾಳವಾಗಿ ಕೇಳಬಹುದು. ನನ್ನಿಂದ ಆದಷ್ಟು ಉತ್ತರವನ್ನು ಕೊಡ್ತೀನಿ. ನಾನು ಹೇಗೆ ಹಚ್ಕೊಳ್ಳುತ್ತಾ ಇದ್ದೀನಿ ಅಂಬೋದನ್ನ ಬಗ್ಗೆ ನಾನು ಇವತ್ತು ವಿಡಿಯೋಲಿ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇದರಲ್ಲಿ ಏನಾದರೂ ಸಂದೇಹಗಳು ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಹೆಚ್ಚು ಮಾಹಿತಿಗಳನ್ನು ಇದೇ ಥರ ನಂದು ಮುಂದುವರಿಸ್ತಾ ಇರ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ಮುಂದೆ ವಿಡಿಯೋದಲ್ಲಿ ಭೇಟಿಯಾಗೋಣ. ಹರೇ ಶ್ರೀನಿವಾಸ, ಶ್ರೀಕೃಷ್ಣ ಪರಮಾತ್ಮ.